ದೇವನಹಳ್ಳಿಯ ರೈತರ ಹೋರಾಟದ ಮೂಲಕ ಇಡೀ ಭಾರತದ ರೈತರಿಗೆ ಒಂದು ಭರವಸೆಯ ಬೆಳಕು ಮೂಡಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ಮೂರು ವರ್ಷ ನಡೆದ ಈ ಸುದೀರ್ಘ ಹೋರಾಟ ಇಡೀ ದೇಶದಲ್ಲಿ ಭೂಕನ್ನು ಭೂಮಿಯನ್ನು ಕಿತ್ಕೊಳ್ಳುವಂಥ ಸರ್ಕಾರಗಳಿಗೆ ಒಂದು ಎಚ್ಚರಿಕೆಯ ಸಂದೇಶ ಕೂಡ ಆಗಿದೆ. ಹಾಗಾಗಿ ಎಲ್ಲ ಸರ್ಕಾರಗಳು ತಾವು ಹೇಗೆ ಜನಪರವಾಗಿರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಇವತ್ತು ನಮ್ಮ ಕಣ್ಮುಂದೆ ಇದೆ. ಭಾಳ ಪ್ರಧಾನವಾಗಿ ಒಬ್ಬ ನಾಡಿನ ಮುಖ್ಯಮಂತ್ರಿ ತಾನು ನಿಜವಾಗಲೂ ಜನನಾಯಕ ಅನ್ನೋದನ್ನು ಈ ಮೂಲಕ ಪ್ರೂವ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಅವರು ಎಲ್ಲ ಚಳುವಳಿಗಳ ಮಾತಾಡುವಾಗ ಅವರು ಹೇಳ್ತಾ ಇದ್ರು, ಇದು ಇದು ಚಳುವಳಿಯ ಗೆಲುವು, ಇದು ರೈತರ ಗೆಲುವು, ಇದು ಜನರ ಗೆಲುವು ಅಂತ ಅವರು ಪದೇ ಪದೇ ಹೇಳ್ತಾ ಇದ್ರು. ಹಾಗಾಗಿ ನಾವು ಅವರೆಲ್ಲರಿಗೂ ಮುಖ್ಯಮಂತ್ರಿ ಯಾದಿಯಾಗಿ ನಾವೆಲ್ಲರಿಗೂ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಮಾಧ್ಯಮದವರು, ಸೋಷಿಯಲ್ ಮೀಡಿಯಾ ಇರಲಿ, ಮೇನ್ ಸ್ಟ್ರೀಮ್ ಮೀಡಿಯಾ ಇರಲಿ, ಮುದ್ರಣ ಇರಲಿ, ಎಲೆಕ್ಟ್ರಾನಿಕ್ ಮೀಡಿಯಾಗಳಿರಲಿ, ದೇವನಹಳ್ಳಿ ಮೀಡಿಯಾ ವಿಶೇಷವಾಗಿ ರೈತರ ಪರವಾಗಿ ನೀವು ತುಂಬ ಬೆಂಬಲವನ್ನು ಕೊಟ್ಟಿದ್ದೀರಿ. ಎಲ್ಲ ಯಶಸ್ಸಿನಲ್ಲಿ ನಿಮ್ಮ ಪಾಲು ಇದೆ. ಹಾಗಾಗಿ ಇಡೀ ರೈತ ಕುಲ, ಇಡೀ ದಲಿತ, ರೈತ, ಕಾರ್ಮಿಕ ಸಂಘಟನೆಗಳು ನಿಮಗೆ ಅತ್ಯಂತ ಕೃತಜ್ಞರಾಗಿರ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.
ಎರಡು ವರ್ಷ ಬೇಕಿತ್ತ ಸರ್?
ಎರಡು ವರ್ಷ ಬೇಕಿರಲಿಲ್ಲ, ಕಷ್ಟ ಆಗಿದೆ. ಬಹುಶಃ ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರಬೇಕು ಅಂತ ಅನಿಸುತ್ತೆ. ಹಾಗಾಗಿ ಎರಡು ವರ್ಷ ಜನ ಕಷ್ಟಪಟ್ಟಿದ್ದಾರೆ. ಈ ಕಷ್ಟಕ್ಕೆ ಸರ್ಕಾರವೇ ಕಾರಣ. ಆದರೂ ಕಡೆಗೂ ಒಂದು ಪರಿಹಾರ ಕೊಟ್ಟರಲ್ಲ ಸಿದ್ದರಾಮಯ್ಯನವರು, ಹಾಗಾಗಿ ಎಲ್ರಿಗೂ ನೆಮ್ಮದಿಯಾಗಿದೆ. ಮತ್ತು ಇಡೀ ದೇಶಕ್ಕೆ ಇದೊಂದು ಮಾದರಿ ಆಗಬೇಕಾಗಿದೆ. ಒತ್ತಾಯಪೂರ್ವಕವಾಗಿ ಯಾರ ಭೂಮಿಯನ್ನು, ಕೃಷಿ ಭೂಮಿಯನ್ನು ವಿಶೇಷವಾಗಿ ಒಳ್ಳೆ ಫಲವತ್ತಾದ ಭೂಮಿಯನ್ನು ಯಾವ ಕಾರಣಕ್ಕೂ ಸರ್ಕಾರಗಳು ಕಿತ್ಕೋಬಾರ್ದು ಅನ್ನೋದಕ್ಕೆ ದೊಡ್ಡ ಮಾದರಿ ಇವತ್ತು ಕರ್ನಾಟಕ ತೋರಿಸ್ಕೊಟ್ಟಿದೆ. ಅದು ದೇಶಕ್ಕೆ ಆದರ್ಶ ಆಗಲಿ ಅಂತ ನಾವು ಹಾರೈಸ್ತೀವಿ. ನಿಮ್ಮ ಹೆಸರು? ನನ್ನ ಹೆಸರು ಇಂದೂಧರ ಹೊನ್ನಾಪುರ ಅಂತ.
ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿ ಹದಿಮೂರು ಜನರ ಹೋರಾಟ ಇವತ್ತು ಭಾರತ ದೇಶದ ಹೋರಾಟದ ಇತಿಹಾಸದಲ್ಲಿ ದಾಖಲಾಗಿದೆ. ಇವತ್ತು ಹೋರಾಟಕ್ಕೆ ಮಣಿದು ಸರ್ಕಾರ ಬಲಾತ್ಕಾರವಾಗಿ ಸ್ವಾಧೀನಪಡಿಸಿಕೊಳ್ಳೋಗಿದ್ದ ಭೂಮಿನ ಕೈ ಬಿಡ್ತೀವಿ ಅಂತ ಒಪ್ಕೊಂಡಿದೆ. ಈ ಹೋರಾಟದ ಸಂಪೂರ್ಣ ಅರ್ಪಣೆ ಹದಿಮೂರು ಹಳ್ಳಿಯ ಜನತೆ ಸೇರಿದ್ದು ಅಂತ ನಾವು ಮೊದಲಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತಿದ್ವಿ. ಇದು ಸುಲಭದ ಹೋರಾಟ ಆಗಿರಲಿಲ್ಲ. ಹದಿಮೂರು ಹಳ್ಳಿಯವರು ಎಷ್ಟು ನೋವುಗಳನ್ನು ತಿಂದಿದ್ದಾರೆ, ಯಾರ ಹತ್ರ ಪರಿಪರಿಯಾಗಿ ಬೇಡಿದ್ದಾರೆ, ಮತ್ತು ಕೊನೆಗೆ ಹೆಂಗೆ ನಿರಾಶೆ ಆಗಿದ್ದರು. ಆದರೂ ಕೂಡ ಸರ್ಕಾರ ಫೈನಲ್ ನೋಟಿಫಿಕೇಷನ್ ಹೊರಡಿಸಿದಾಗ ಅಂಥ ಟೈಮಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಅವ್ರ ಒತ್ತಾಸೆ ನಿಂತ್ಕತ್ತು.
ಇದೇ ನೆಲದಲ್ಲಿ ಚಳವಳಿಯನ್ನು ಘೋಷಣೆ ಮಾಡೋದು ನಾವು. ದೇವನಹಳ್ಳಿ ಚಲವನ್ನು ಕೂಡ ಇಪ್ಪತ್ತೈದು ಯಶಸ್ವಿಯಾಗಿ ನಡೆಸ್ತು. ಇಡೀ ನಾಡಿನ ಎಲ್ಲ ಚಳವಳಿಗಳು ಇದಕ್ಕೆ ಬೆಂಬಲವಾಗಿ ನಿಂತು. ಬರೀ ಚಳವಳಿಗಳಲ್ಲ, ಸಾಹಿತಿಗಳು, ಕಲಾವಿದರು ಮತ್ತು ಈ ನಾಡಿನ ಸಾಕ್ಷಿ ಪ್ರಜ್ಞೆಗಳು ನಮ್ಮ ಜೊತೆ ನಿಂತ್ಕೊಂಡ್ರು. ಬರೀ ರಾಜ್ಯ ಒಂದೇ ಅಲ್ಲ, ರಾಜ್ಯದ ಗಡಿ ಮೀರಿ ಅಂತಾರಾಜ್ಯಕ್ಕೆ ಅರ್ಪಿಸ್ತು. ಕೊನೆ ಡೆಲ್ಲಿ ಮಟ್ಟಕ್ಕೆ ಹೋಯಿತು ಮತ್ತು ಅಂತಾರಾಷ್ಟ್ರೀಯ ಪತ್ರಿಕೆಗಳು ಕೂಡ ಈ ಹೋರಾಟ ಬಿಂಬಿಸ್ತು ಮತ್ತು ಒತ್ತಾಯಗಳು ಬಂದವು. ಈ ಹೋರಾಟ ಒಂದು ಜನ ಆಂದೋಲನಗಳಿಗೆ ಜಯವಾಗಿದೆ. ಅದರಲ್ಲಿ ವಿಶೇಷವಾಗಿ ಈ ಹೋರಾಟಕ್ಕೆ ಪ್ರೇರಣೆ ಕೊಡಿದವರು ಹದಿಮೂರು ಹಳ್ಳಿಯ ಜನ. ಹದಿಮೂರು ಹಳ್ಳಿಯ ಜನ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿಯನ್ನು ನಿಲುವನ್ನು ತಗೊಂಡು ಕೈ ಬಿಡಬೇಕು ಅಂತ ಒತ್ತಾಯ ಮಾಡಿದ್ರಲ್ಲ, ಅದು ಇವತ್ತು ದೇಶಕ್ಕೆ ಮಾದರಿ ಚಳವಳಿಯಾಗಿ ರೂಪುಗೊಂಡಿದೆ. ಅದಕ್ಕೆ ಹದಿಮೂರು ಹಳ್ಳಿಯವರಿಗೆ ಅರ್ಪಿಸ್ತಾ ಇದ್ದೀವಿ ಇದನ್ನು. ಜೊತೆಗೆ ಸರ್ಕಾರ ಇದನ್ನು ವಾಪಸ್ ಪಡ್ಕೊಂಡಿದೆ. ಅದಕ್ಕೆ ನಾವು ಇಡೀ ಜನಾಂದೋಲನಗಳ ಪರಿ ಪರವಾಗಿ ಹೋರಾಟಗಾರರು ಅವರಿಗೆ ಸರ್ಕಾರಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವ ಥರ ಕರ್ನಾಟಕದ ಮಾದರಿ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಚಳವಳಿಗಾರರು, ಸಿವಿಲ್ ಸೊಸೈಟಿಯವರಾಗಿ ಅದಕ್ಕೆ ಒಂದು ಒಂದು ರೀತಿ ಚರ್ಚೆ ಮಾಡಿ ಕರ್ನಾಟಕದ ಅಭಿವೃದ್ಧಿ ಹೆಂಗಿರಬೇಕು ಅನ್ನೋದನ್ನ ನಾವು ಮಾಡೋ ಪ್ರಯತ್ನ ಮಾಡ್ತೀವಿ.